Hi friends, welcome back to our channel. ಇವತ್ತೊಂದು ಸ್ಪೆಷಲ್ ರೆಸಿಪಿ ಆಲೂ ಸಬ್ಜಿ ಪೂರಿ ಕರಿ ಹೇಗೆ ಜಟ್ಪಟ್ ಅಂತ ಮಾಡ್ಬೋದು, ಇಪ್ಪತ್ತು ನಿಮಿಷದಲ್ಲೇ ರೆಡಿ ಆಗುವಂಥ ಇದು ರೆಸಿಪಿನ ನೋಡೋಣ ಬನ್ನಿ ಹೇಗೆ ಮಾಡ್ತೀನಿ ಅಂತ. ನಾನು ಮೂರು ಮೀಡಿಯಮ್ ಸೈಜ್ ಆಲೂಗಡ್ಡೆ ತೊಗೊಂಡಿನಿ. ಅದನ್ನು ಅರ್ಧ ಹೋಳಾಗಿ ಕಟ್ ಮಾಡಿ ಹಾಕಕತ್ತೀನಿ, ಯಾಕಂದರೆ ಜಲ್ದಿನೇ ಬೇಯಲಿ ಅಂಥೇಳಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುದಿಯೋಕೆ ಇಡ್ತೀನಿ. ಉಪ್ಪು ಹಾಕಿದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಆಲೂಗಡ್ಡೆ. ಕುಕ್ಕರಲ್ಲಿ ಮೂರು ವಿಷಲ್ಸ್ ಹೊಡಿಸಿದ್ರೆ ಸಾಕು. ಒಂದು ಕಡಾಯಿ ತೊಗೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಅದಕ್ಕಾದಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ಸ್ವಲ್ಪ ಚಟ್ಪಟ ಅನ್ನೋ ತನಕ ಬಿಡ್ತೀನಿ. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಕಡಿ ಮಸಾಲ ಹಾಕ್ತಾಯಿದ್ದೀನಿ. ಒಂದು ಪಾಲಕ್ಕಿ ಎಲೆ, ಅರ್ಧ ಇಂಚು, ಎರಡು ಏಲಕ್ಕಿ ಮತ್ತು ಮೂರು ಲವಂಗ. ನೀವು ಜಾಸ್ತಿ ಬೇಕಾದರೆ ಹಾಕೋಬೋದು ಕಡಿ ಮಸಾಲ ಒಳಗೆ, ಬಟ್ ನಾನು ಇಷ್ಟೇ ಹಾಕ್ಕೊಂಡಿನಿ. ಆಮೇಲೆ ಸ್ವಲ್ಪ ಕರಿಬೇವು, ಸ ಕರಿಬೇವು ಫ್ರೈ ಆದಮೇಲೆ ಅದಕ್ಕೆ ಎರಡು ಮೀಡಿಯಮ್ ಸೈಜು ತೊಗೊಂಡೀನಿ. ಸೊ ಅದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಹೋಗೋ ತನಕ ನಾವು ಚೆನ್ನಾಗಿ ಎಣ್ಣೆಯೊಳಗೆ ಫ್ರೈ ಮಾಡಬೇಕು. ಇಲ್ಲೇ ನಮ್ಮದು ಪಲ್ಯದ ಟೇಸ್ಟ್ ಬರುತ್ತೆ. ನಾನು ಎಲ್ಲ ಮಸಾಲೆಗಳನ್ನು ಹಾಕ್ತಾಯಿದ್ದೀನಿ, ಎದಕ್ಕಂದರೆ ಎಣ್ಣೆಯೊಳಗೆ ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ಕಲರ್ ತುಂಬ ಚೆನ್ನಾಗಿ ಬಿಡುತ್ತೆ ಅಂತೇಳಿ. ಸ್ಪೂನು ಅರಿಶಿನ ಮತ್ತು ಒಂದು ಟೀ ಸ್ಪೂನ್ ಕೆಂಪು ಖಾರ. ಮತ್ತು ಇಲ್ಲಿ ನಾನು ಮಸಾಲ ಏನು ಯೂಸ್ ಮಾಡ್ತೀನಿ ಅಂದರೆ ಚೋಲೆ ಮಸಾಲೆ ಯೂಸ್ ಮಾಡತ್ತೀನಿ. ರಿಯಲಿ ಫ್ರೆಂಡ್, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿದೆ. ಅದೊಂದು ಮಸಾಲೆ ಇದ್ದರೆ ಸಾಕು, ನಮಗೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಏನೂ ಬೇಕಾಗಿಲ್ಲ. ಅಷ್ಟು ಚೆನ್ನಾಗಿ ಫ್ಲೇವರು ಕೊಡುತ್ತೆ ಮತ್ತು ಟೇಸ್ಟು ಕೊಡುತ್ತೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಇದು ಮಾಡೋಷ್ಟಿಗೆ ನಮ್ಮದು ಈರುಳ್ಳಿ ತುಂಬ ಚೆನ್ನಾಗಿ ಫ್ರೈ ಆಗಿರುತ್ತೆ. ಆಮೇಲೆ ನಾನು ಟೊಮೆಟೊ ಯೂಸ್ ಮಾಡ್ತೀನಿ. ಎರಡು ಮೀಡಿಯಮ್ ಸೈಜ್ ಟೊಮೆಟೊ ಯೂಸ್ ಮಾಡೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಟೊಮೆಟೊ ಮೆತ್ತಗಾಗೋ ತನಕ ಬಿಡ್ತೀನಿ. ಸೊ ನಾವು ಆಲ್ರೆಡಿ ಮಸಾಲ ನಾವು ಈರುಳ್ಳಿ ಜೊತೆ ಎಣ್ಣೆ ಜೊತೆ ಫ್ರೈ ಆಗಿರೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬಿಟ್ಕೋತಾ ಹೋಗುತ್ತೆ. ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗಲಿ ಅಂತ ನಾನು ಮುಚ್ಚಿಕೇಸಿ ಬಿಡ್ತೀನಿ. ಸೊ ಮುಚ್ಚಿದು ತೆಗೆಯೋದ್ರಿಂದ ಅದು ಸ್ವಲ್ಪ ನೀರಿನ ಅಂಶ ಜಾಸ್ತಿ ಬಿಡುತ್ತೆ ಟೊಮೆಟೊ. ಟೊಮೆಟೊ ಸಾಫ್ಟ್ ಆಗೋತಾ ಹೋಗುತ್ತೆ. ಆಮೇಲೆ ಸ್ವಲ್ಪ ನೀರು ಹಾಕಿ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ತೀನಿ ಕನ್ಸಿಸ್ಟೆನ್ಸಿನ. ಮತ್ತು ಹಾಗೆ ಮುಚ್ಚಿಡ್ತೀನಿ, ಆದ್ದರಿಂದ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಅಂಥೇಳಿ. ಮತ್ತು ಇಲ್ಲಿ ಆಲ್ರೆಡಿ ಕುದಿಸಿಟ್ಟಿದ್ದನ್ನು ನಾನು ಸ್ವಲ್ಪ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಫುಲ್ ಸ್ಮೂತಾಗಿ ಮಾಡಬಾರ್ದು, ಒಳಗೆ ಹಾಗೆ ಇರಬೇಕು. ಈ ಥರ ತುಂಬ ಟೇಸ್ಟಿ ಅನಿಸುತ್ತೆ ಬಾಯಲ್ಲಿ ಬಂದರೆ. ಇವಾಗ ಆಲ್ರೆಡಿ ನೋಡ್ಬೋದು ಎಣ್ಣೆ ಸಪ್ರೇಟ್ ಆಗಿದೆ, ತುಂಬ ಚೆನ್ನಾಗಿ ಕಲರು ಬಿಟ್ಟಿದೆ. ಸೊ ನಾನು ಇನ್ನೂ ಸ್ವಲ್ಪ ನೀರು ಹಾಕಿ ಇನ್ನೂ ಸ್ವಲ್ಪ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಕುದಿ ಬಂದರೆ ಆಮೇಲೆ ನಾನು ಆಲೂಗಡ್ಡೆ ಇದ್ದಿದ್ದನ್ನೇ ಇದ್ರಾಗ ಹಾಕಿ ಹಾಕ್ತೀನಿ. ಮತ್ತು ನಾನು ಸ್ವಲ್ಪ ಅದು ಚಮಚ ಸಹಾಯದಿಂದ ಅದನ್ನು ಅಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡ್ತೀನಿ. ಇದರಿಂದ ಕನ್ಸಿಸ್ಟೆನ್ಸಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿ.
ಮಿಕ್ಸ್ ಮಾಡಿದರೆ ನಮ್ಮದು ಸ್ಪೆಷಲ್ಲಾಗಿ ಈಸಿ ಆದ ಮತ್ತು ಟೇಸ್ಟಿಯಾದ ಪೂರಿ ಸ್ಪೆಷಲ್ ಅಂತ ಹೇಳ್ಬೋ ಹೇಳುವಂಥ ಕರಿ ರೆಡಿ ಆಯಿತು. ಸಬ್ಜಿ ತುಂಬಾ ಟೇಸ್ಟಿಯಾಗಿ ಬಂದಿದೆ. ಚೋಲೆ ಮಸಾಲ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಲಾಸ್ಟಿಗೆ ನಾನು ಸಕ್ಕರೆ ಯೂಸ್ ಮಾಡೀನಿ. ಅರ್ಧ ಚಮಚ ಸಕ್ಕರೆ ಯೂಸ್ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಸಬ್ಜಿ ನಾವು ಚಪಾತಿ ಜೊತೆ, ಪೂರಿ ಜೊತೆ ಮತ್ತು ಅನ್ನ ಜೊತೆ ಮಸ್ತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.